ಗೋಮಾಂಸ ಮಾರಾಟ ಮಾಡುವವರ ತಪ್ಪೇನಿಲ್ಲ, ಆದ್ರೆ ಗೋವುಗಳನ್ನು ಹಸುಗಳನ್ನು ಕಸಾಯಿ ಖಾನೆಗೆ ಮಾರ್ತಾ ಇದ್ದಾರಲ್ಲ, ನಿಮ್ದು ತಪ್ಪು. ನೀವು ಮಾತೃದ್ರೋಹಿಗಳು, ನೀವು ಗೋಮಾತೆ ದ್ರೋಹಿಗಳು. ನೀವು ಹೆತ್ತ ತಾಯಿಗೆ ಗೋಮಾತೆಗೆ ಬೆಲೆ ಕೊಡೋರಾಗಿದ್ರೆ, ಗೋಮಾತೆಯನ್ನು ತಾಯಿ ಅಂತ ಪೂಜೆ ಮಾಡೋರಾಗಿದ್ರೆ ಕಸಾಯಿ ಖಾನೆಗೆ ಹಸುಗಳನ್ನು ಎತ್ತುಗಳನ್ನು ಕರುಗಳನ್ನು ಮಾರಾಟ ಮಾಡೋದನ್ನು ನಿಲ್ಲಿಸಿ. ಪ್ರತಿ ವರ್ಷ ಭಾರತ ದೇಶದಿಂದ one point four two million metric ton ಗೋಮಾಂಸ ಎಕ್ಸ್ಪೋರ್ಟ್ ಮಾಡ್ತಾರೆ. ಇದನ್ನೆಲ್ಲ ತಡೆಯೋಕ್ಕೆ ಯಾವ ಸರ್ಕಾರಕ್ಕೂ ತಾಕತ್ತಿಲ್ವಾ? ನಮಸ್ಕಾರ, Adhva Tv ಗೆ ಸ್ವಾಗತ. ನಾನು ಶಿವು ನಾಯಕ್. ಗೋಹತ್ಯೆ, ಗೋಹತ್ಯೆ, ಗೋಹತ್ಯೆ. ನಮ್ಮ ಭಾರತ ದೇಶದಲ್ಲಿ ಗೋಹತ್ಯೆಯನ್ನು ಕಂಪ್ಲೀಟಾಗಿ ಸ್ಟಾಪ್ ಮಾಡೋದಕ್ಕೆ ಯಾರಿಂದನೂ ಸಾಧ್ಯ ಇಲ್ವಾ? ಯಾವ ಸರ್ಕಾರದಿಂದನೂ ಸಾಧ್ಯ ಇಲ್ವಾ? ಗೋಮಾಂಸ ಮಾರಾಟ ಮಾಡುವವ್ರದ್ದು ತಪ್ಪೆಷ್ಟಿದೆಯೋ? ನಿಜಕ್ಕೂ ಹೇಳ್ಬೇಕಂದ್ರೆ ಹಸು ಗೋಮಾತೆ ನಮ್ಮ ಭಾರತ ದೇಶದ ಈ ನೆಲದಲ್ಲಿ ಒಂದು ತಾಯಿ ಸಮಾನವಾಗಿ ಒಬ್ಬ ಒಂದು ಕುಟುಂಬದ ಸದಸ್ಯರಾಗಿ ಗೋಮಾತೆಯನ್ನು ಹಸುವನ್ನು ನಾವು ನೋಡ್ತೀವಿ. ಮುಂದೆ ಹಳ್ಳಿಗಳಲ್ಲೇ ಒಂದು ಹಸು ಆಗಿರಲಿ, ಕರು ಆಗಿರಲಿ, ಎತ್ತಾಗಿರಲಿ, ಸತ್ತ ಮೇಲೆ ಅಂತ್ಯ ಸಂಸ್ಕಾರ ಮಾಡಿ ಮಣ್ಣಲ್ಲಿ ಊತಿ ಒಂದು ಗೌರವಯುತವಾಗಿ ಒಂದು ಸಂಸ್ಕೃತಿಯಾಗಿ ಪೂಜೆ ಪುನಸ್ಕಾರ ಮಾಡಿ ಉಳ್ತಾ ಇದ್ರು. ಆದರೆ ಈಗಿರ್ತಕ್ಕಂಥ ಹಸು ಸಾಕೋರು, ಎತ್ತು ಸಾಕೋರು, ಹಸುಗಳನ್ನು ಮೇಯಿಸೋರು ಏನು ಮಾಡ್ತಾ ಇದ್ದೀರಾ ನೀವು? ವಯಸ್ಸಾಯಿತು, ಕಾಯಿಲೆ ಬಂತು, ಮತ್ತೆ ಏನೋ ರೋಗ ಬಂತು, ಇನ್ನೊಂದು ಬಂತು ಅಂತ ಕಸಾಯಿ ಖಾನೆಗೆ ಮಾರ್ತಾ ಇದ್ದೀರಾ. ಹಸುಗಳು ತಾಯಿ ಎದೆ ಹಾಲಾದ್ಮೇಲೆ ಹಸುವಿನ ಹಾಲೆ ಕುಡಿದು ಪ್ರತಿಯೊಬ್ಬರು ಬೆಳೆಯೋದು. ಒಂದು ಕುಟುಂಬದ ನಿರ್ವಹಣೆ ಹಸುವಿನ ಹಾಲಿನಿಂದ ನಡೆಯುತ್ತೆ. ಹಾಲನ್ನು ಡೈರಿಗೆ ಹಾಕಿ ಹದಿನೈದು ದಿವಸಕ್ಕೆ ಒಂದ್ಸಲ ಬಿಲ್ ಮಾಡಿಕೊಂಡು ಕುಟುಂಬದ ಸಂಸಾರ ನಡೆಸ್ತೀರಾ. ಆಗಿನ ಕಾಲದಲ್ಲಿ ಇವಾಗೇನೋ ಟ್ರಾಕ್ಟರ್ಗಳು ಇನ್ನೊಂದು ಅದು ಇದು ಬಂದಿದೆ. ಆಗಿನ ಕಾಲದಲ್ಲಿ ನೇಗಿಲಿಗೆ ಎತ್ತುಗಳನ್ನು ಕಟ್ಟಿ ಉಳುಮೆ ಮಾಡ್ತಾ ಇದ್ರು ಭೂಮಿಯನ್ನು. ಆದ್ರೆ ಇವಾಗ ಸಂಕ್ರಾಂತಿ ಹಬ್ಬ ಬಂದ್ರೆ ಸಾಕು, ಪ್ರತಿಯೊಂದು ಹಳ್ಳಿಯಲ್ಲಿ ಆ ಒಂದು ಹಸುಗಳು ಎತ್ತುಗಳ ಮೆರವಣಿಗೆ ತುಂಬಿ ತುಳುಕ್ತಾ ಇತ್ತು. ಇಡೀ ಊರೂರೇ ಒಂದು ಹಬ್ಬದ ರೀತಿಯಲ್ಲಿ ಸಂಕ್ರಾಂತಿ ಹಬ್ಬ ಮಾಡ್ತಾ ಇದ್ರು. ಆದ್ರೆ ಇವಾಗ ಹಳ್ಳಿಗಳಲ್ಲಿ ಸಂಕ್ರಾಂತಿ ಹಬ್ಬ ನೋಡ್ತಾ ಇದ್ರೆ ಕರುಳು ಕಿತ್ತು ಬರುತ್ತೆ ರೀ, ಅಷ್ಟೊಂದು ನೋವಾಗತ್ತೆ. ಬೆರಳೆಣಿಕೆ ಅಷ್ಟೇ ಹಸುಗಳು, ಗೋವುಗಳು, ಎತ್ತುಗಳಿರೋದು. ಇದಕ್ಕೆಲ್ಲ ಯಾರು ಹೊಣೆ? ತಂದೆ ತಾಯಿಗೆ ವಯಸ್ಸಾಗಿದೆ ಅಂತ ಹಂಗೆ ಮಾಡ್ತೀರಾ?
ಹಸುವಿನ ಹಾಲು ಬೇಕು, ಒಂದು ಸಗಣಿ ಬೇಕು, ಎತ್ತುಗಳಿಂದ ಉಳುಮೆ ಮಾಡಿಸ್ಕೋಬೇಕು. ನಿಮ್ಗೆಲ್ಲ ರೀತಿಯಲ್ಲೂ ಆಗಿನ ಕಾಲದಲ್ಲಿ ಆಟೋ ವ್ಯವಸ್ಥೆ ಇನ್ನೊಂದು ಏನೂ ಇರಲಿಲ್ಲ. ಒಂದೂರಿಂದ ಇನ್ನೊಂದು ಊರಿಗೆ ಹೋಗ್ಬೇಕಂದ್ರೆ ಎತ್ತಿನ ಗಾಡಿಗಳಲ್ಲೇ ಜನ ಓಡ್ತಾ ಇದ್ರು. ಇವತ್ತು ಗೋಹತ್ಯೆ ನಡೀತಾ ಇದೆ, ಗೋಹತ್ಯೆ ನಡೀತಾ ಇದೆ. ಕಸಾಯಿ ಖಾನೆಗೆ ಮಾರ್ತಾ ಇರೋದು ಯಾರು? ನೀವು. ಹಸುಗಳನ್ನು ಮೇಯಿಸೋರು, ಹಸುಗಳನ್ನು ಬೆಳೆಸೋರು, ಹಸುವಿನ ಹಾಲು ಕುಡ್ದವ್ರು ನೀವೇ ಕಸಾಯಿ ಖಾನೆ ಕೊಟ್ಟು ಇದು ಮಾಡ್ತಾ ಇದ್ದೀರಾ. ನೀವು ದ್ರೋಹಿಗಳು. ಕಸಾಯಿ ಖಾನೆ ಅಂಗಡಿಗಳು ಇಟ್ಕೊಂಡಿರೋರು, ಗೋಮಾಂಸ ಮಾರಾಟ ಮಾಡೋರು ಯಾರು ಹಸುಗಳನ್ನು ಮೇಯಿಸಲ್ಲ, ಹಸುಗಳನ್ನ ಸಾಕೋದಿಲ್ಲ, ಹಾಲು ಕೆರೆಯೋದಿಲ್ಲ. ನೀವು ಗೋಮಾತೆ ದ್ರೋಹಿಗಳು. ಇನ್ನಾದರೂ ಕಸಾಯಿ ಖಾನೆಗೆ, ಆ ಕಟುಕರಿಗೆ ಗೋವುಗಳನ್ನು, ಹಸುಗಳನ್ನು, ಕರುಗಳನ್ನು ಮಾರಾಟ ಮಾಡೋದನ್ನು ನಿಲ್ಲಿಸಿ. ನಿಮ್ಮ ಕುಟುಂಬದ ಒಂದು ಸದಸ್ಯರಂತೆ ನೋಡ್ಕೊತಾ ಇದ್ರು ಆಗಿನ ಕಾಲದಲ್ಲಿ ಹಿರಿಯರೆಲ್ಲ. ಆದರೆ ಇವಾಗ ಭಾರತ ದೇಶ ಗೋಮಾತೆಯನ್ನು ತಾಯಿ ಅಂತ ಪೂಜಿಸೋ ದೇಶ. ಆದರೆ ಇವತ್ತು ಇಡೀ ವಿಶ್ವದಲ್ಲಿ ಬೀಫ್ ಮಟನ್ ಎಕ್ಸ್ಪೋರ್ಟ್ ಅಲ್ಲಿ ಭಾರತ ದೇಶ ನಾಲ್ಕನೇ ಸ್ಥಾನದಲ್ಲಿದೆ. ಭಾರತ ದೇಶ ಸಾಂಸ್ಕೃತಿಕ ಸಂಸ್ಕೃತಿ ಆಧ್ಯಾತ್ಮಿಕ ದೇಶ ಅಂತ ನಾವು ಇಡೀ ವಿಶ್ವಕ್ಕೆ ಸಾರ್ತಾ ಇದ್ದೀವಿ. ಗೋಮಾತೆಯನ್ನು ತಾಯಿ ಅಂತ ಪೂಜಿಸ್ತಾ ಇದ್ದೀವಿ. ಆದರೆ ಇದೇ ನಮ್ಮ ಭಾರತ ದೇಶದಿಂದ ವಿದೇಶಗಳಿಗೆ ಅಷ್ಟು ಮೆಟ್ರಿಕ್ ಟನ್ನು ಬೀಫ್ ಎಕ್ಸ್ಪೋರ್ಟ್ ಮಾಡ್ತಾ ಇದ್ರೆ ಇದು ಯಾವ ರೀತಿ ತಡೆ ಹಿಡಿಬೇಕು? ಸರ್ಕಾರಗಳು ಇದನ್ನು ತಿದ್ದುಪಡಿ ತಂದು ಕಾನೂನು ಬದಲಾವಣೆ ಮಾಡಿ ರಫ್ತನ್ನು ನಿಲ್ಸಕ್ಕಾಗೋದಿಲ್ವಾ? ಇನ್ನು ಮತ್ತೆ ಕೆಲವರು ಏನಾದರೂ ಆ ರೀತಿ ಕಾನೂನು ತಂದರೆ ಆಹಾರ ನಮ್ಮ ಹಕ್ಕು, ಬಾಡೆ ನಮ್ಮ ಗಾಡು ಇನ್ನೊಂದು ಪ್ರತಿಭಟನೆಗಳು ಮಾಡ್ತಾರೆ. ಆದರೆ ಸರ್ಕಾರಗಳು ಮನ್ಸು ಮಾಡಬೇಕು, ಈ ಗೋ ಹತ್ಯೆಗಳನ್ನು ಕಂಪ್ಲೀಟಾಗಿ ನಿಲ್ಲಿಸಬೇಕು ದೇಶದಲ್ಲಿ. ಮೇರಾ ಭಾರತ್ ಮಹಾನ್. ನಮಸ್ಕಾರ.